ನೀವು ಯಾವುದೇ ಡಯಟಿಷಿಯನ್ನ ಪ್ರೋಗ್ರಾಮ್ ನೋಡ್ತಾ ಇದ್ರು, ಯಾವುದೇ ಹೊಸ ಡಯಟ್ ಫಾಲೋ ಮಾಡಬೇಕು ಅಂತ ಅದ್ರ ಬಗ್ಗೆ ಓದಿದ್ರು, ನಿಮಗೆ ಫಸ್ಟ್ ಸಿಗೋ ವರ್ಡೇ ಕ್ಯಾಲರೀಸ್. ಒಂದು ಆ್ಯಪಲಲ್ಲಿ ಎಷ್ಟು ಕ್ಯಾಲರೀಸ್ ಇದೆ, ನೀವು ಎಷ್ಟು ಕ್ಯಾಲರಿ ತಗೋಬೇಕು ದಿನಕ್ಕೆ, ಒಂದು ಗಂಟೆ ಎಕ್ಸರ್ಸೈಸ್ ಮಾಡೋದ್ರಿಂದ ಎಷ್ಟು ಕ್ಯಾಲರೀಸ್ ಬರ್ನ್ ಆಗುತ್ತೆ, ಕ್ಯಾಲರೀಸ್ ಕ್ಯಾಲರೀಸ್ ಕ್ಯಾಲರೀಸ್. ಏನು ಈ ಕ್ಯಾಲರೀಸ್? ನಾವು ಹೇಗೆ ತೂಕನ ಕೆ ಜಿಸಲ್ಲಿ ಮೆಷರ್ ಮಾಡ್ತೀವಿ ಮತ್ತು ಡಿಸ್ಟೆನ್ಸ್ನ ಕಿಲೋಮೀಟ್ರಲ್ಲಿ ಮೆಷರ್ ಮಾಡ್ತೀವಿ, ಹಾಗೆ ಎನರ್ಜಿನ ನಾವು ಕ್ಯಾಲರೀಸಲ್ಲಿ ಮೆಷರ್ ಮಾಡ್ತೀವಿ. ನಾವು ಏನು ಫುಡ್ಸ್ ತಿಂತೀವಿ ಆ ಫುಡ್ನ ನಮ್ಮ ಬಾಡಿ ಡೈಜೆಷನ್ ಮಾಡಿ ಅದರಲ್ಲಿರೋ ಅದರಲ್ಲಿರೋ ಎನರ್ಜಿನ ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ. ಅದು ಅಬ್ಸಾರ್ಬ್ ಮಾಡಿಕೊಂಡು ಡಿಫ್ರೆಂಟ್ ಫಾರ್ಮ್ಸಲ್ಲಿ ಬಾಡಿಲಿ ಸ್ಟೋರ್ ಮಾಡ್ಕೊಂಡಿರುತ್ತೆ. ನಮಗೆ ನೆಸೆಸಿಟಿ ಇದ್ದಾಗ ಅದು ಸಪ್ಲೈ ಮಾಡುತ್ತೆ. ಹೀಗೆ ಸಪ್ಲೈ ಮಾಡಿದ ಎನರ್ಜಿನ ಬಾಡಿ ಯೂಸ್ ಮಾಡ್ಕೊಂಡು ಅದ್ರದ್ದು ಏನೇನು ಫಂಕ್ಷನ್ಸ್ ಇದೆ ಅದನ್ನ ಮಾಡ್ಕೊಳ್ಳುತ್ತೆ. ಸೊ ಒಬ್ಬ ಮನುಷ್ಯಂಗೆ ಎಷ್ಟು ಕ್ಯಾಲರೀಸ್ ನೆಸೆಸಿಟಿ ಇದೆ ಒಂದು ದಿನಕ್ಕೆ? ಸೊ ಸೈಂಟಿಫಿಕಲಿ ಸ್ಪೀಕಿಂಗ್ ಒಂದು ಆವ್ರೇಜ್ ಆಕ್ಟಿವ್ ಮ್ಯಾನ್ ಏನಿದ್ದಾನೆ, ಒಂದು ಮೇಲ್ ಬಾಡಿಗೆ two thousand five hundred calories ಬೇಕು, ಒಂದು ಫೀಮೇಲ್ ಬಾಡಿಗೆ ಟೂ ತೌಸಂಡ್ ಕ್ಯಾಲರೀಸ್ ಬೇಕು. ಫೆಮಿನಿಸ್ಟ್ಗಳೆಲ್ಲ ಅವ್ರಿಗೆ ಯಾಕೆ ಜಾಸ್ತಿ ನಮಗೆ ಕಮ್ಮಿ ಅಂತ ಕೇಳಬೇಡಿ, ಅದು ಸೈಂಟಿಫಿಕಲಿ ಸ್ಪೀಕಿಂಗ್ ಅವರು ರಿಸರ್ಚ್ ಎಲ್ಲ ಏನಿದೆ, ಸೊ ಬಾಡಿ ನೇಚರ್ ಎಲ್ಲ ನೋಡಿ ಹೇಳಿರೋದು. ಸೊ ಎಲ್ಲರಿಗೂ ಟೂ ತೌಸಂಡ್ ಫೈವ್ ಹಂಡ್ರೆಡ್ ಕ್ಯಾಲರೀಸೇ ಬೇಕಾ? ತುಂಬ ಆಕ್ಟಿವ್ ಇರೋ ಸ್ಪೋರ್ಟ್ಸ್ ಪರ್ಸನ್ ಏನಿರ್ತಾನೆ ಅವ್ನಿಗೆ ಟೂ ತೌಸಂಡ್ ಫೈವ್ ಹಂಡ್ರೆಡ್ಗಿಂತ ಜಾಸ್ತಿ ಬೇಕಾಗ್ಬೋದು. ಒಬ್ಬ ಏಜ್ ಆದವ್ರಿಗೆ ಮೆಟಬಾಲಿಸಮ್ ಕಡಿಮೆ ಇರುತ್ತೆ, ಸೊ ಅವ್ರಿಗೆ ಟೂ ತೌಸಂಡ್ ಫೈವ್ ಹಂಡ್ರೆಡ್ಗಿಂತ ಕಡಿಮೆ ಆಗುತ್ತೆ. ಸೊ ನಾವು ತಗೊಳ್ಳೋ ಎನರ್ಜಿ ಯಾವ ಥರ ಖರ್ಚಾಗುತ್ತೆ ಬಾಡಿಲಿ? Ten percent of two thousand five hundred calories, around two hundred two fifty calories ಏನಿದೆ ನಮ್ಮ ಫುಡ್ನ ಡೈಜೆಷನ್ ಮಾಡ್ಕೊಳ್ಳೋಕೆ ನಮ್ಮ ಬಾಡಿಗೆ ಯೂಸ್ ಆಗುತ್ತೆ ಆ ಎನರ್ಜಿ. ಇನ್ನು ಟ್ವೆಂಟಿ ಪರ್ಸೆಂಟ್ ಏನಿದೆ ಅದು ಫಿಸಿಕಲ್ ಆಕ್ಟಿವಿಟಿ, ಓಡಾಡ್ತೀವಿ, ಎಕ್ಸಸೈಸ್ ಮಾಡ್ತೀವಿ, ಆಟ ಆಡ್ತೀವಿ, ಇದು ಟ್ವೆಂಟಿ ಪರ್ಸೆಂಟ್. ಇನ್ನು ಸೆವೆಂಟಿ ಪರ್ಸೆಂಟ್ ಏನಿದೆ ಅದು B M R, basal metabolic rate ಅಂತ. ಏನೂ ಮಾಡದೇ ಇದ್ರೂ ನಮ್ಮ ಬಾಡಿಗೆ ಅಷ್ಟು ಎನರ್ಜಿ ಬೇಕೇ ಬೇಕಾಗಿರುತ್ತೆ. Seventy percent of two thousand five hundred calories. ಅದು ಯಾಕೆ ಅಂದ್ರೆ ನಮ್ಮ ಇಂಟರ್ನಲ್ ಆರ್ಗನ್ಸ್ ಏನಿದೆ, ಹಾರ್ಟ್, ಲಂಗ್ಸ್, ಲಿವರ್, ಕಿಡ್ನಿ ಇವೆಲ್ಲ ಫಂಕ್ಷನ್ ಮಾಡ್ತಾ ಇರುತ್ತಲ್ಲ, ಸೊ ಅದು ಸೆವೆಂಟಿ ಪರ್ಸೆಂಟ್ ಎನರ್ಜಿ ಯೂಸ್ ಮಾಡ್ತಾರೆ. ಓಕೆ, ಈಗ ಕ್ಯಾಲರೀಸ್ ಏನೋ ಗೊತ್ತಾಯ್ತು. ಸಣ್ಣ ಆಗೋದು ಹಿಂಗೆ ಅಂದ್ರೆ two thousand five hundred calories ಒಬ್ಬ ಮೇಲ್ಗೆ ಅಂತ ಹೇಳಿದ್ರಲ್ವಾ, ಆ ಟೂ ತೌಸಂಡ್ ಫೈವ್ ಹಂಡ್ರೆಡ್ ಕ್ಯಾಲರೀಸ್ಗಿಂತ ನೀವು ಕಡಿಮೆ ತಿಂತಾ ಇದ್ರೆ ನೀವು ಸಣ್ಣ ಆಗ್ತೀರಾ. ಸೊ ನಿಮ್ಮ ಇಂಟೇಕ್ ಏನಿದೆ ಅದಕ್ಕಿಂತ ಜಾಸ್ತಿ ನೀವು ಖರ್ಚು ಮಾಡ್ತಾ ಇದ್ದೀರಾ. ಸೊ ನಿಮ್ಮ ಬಾಡಿಗೆ ಡಿಫಿಸಿಟ್ ಆಫ್ ಎನರ್ಜಿ ಇದೆ, ಆ ಶಾರ್ಟೇಜ್ ಏನಿದೆ ಅದನ್ನ ಫಿಲ್ ಮಾಡೋಕ್ಕೆ ನಿಮ್ಮ ಫ್ಯಾಟ್ಸ್ ಇಂದ ಎನರ್ಜಿನ ಡ್ರಾ ಮಾಡ್ಕೊಳ್ಳುತ್ತೆ, ಬಾಡಿಲಿ ಸ್ಟೋರ್ ಆಗಿರೋ ಫ್ಯಾಟ್ಸ್ ಏನಿದೆ ಅದರಿಂದ. ಸೊ ನೀವು ಅವಾಗ ಸಣ್ಣ ಆಗ್ತೀರಾ. ನೀವು ತಗೊಳ್ತಾ ಇರೋ ಫುಡ್ ನಿಮ್ಮ ಏನ್ ಖರ್ಚು ಮಾಡ್ತಾ ಇದ್ದೀರಾ ಎನರ್ಜಿ ಅದಕ್ಕಿಂತ ಜಾಸ್ತಿ ಆಗಿದ್ದಾಗ ನೀವು ಫ್ಯಾಟ್ ಆಗ್ತೀರಾ. ನಿಮ್ಮ ಎಕ್ಸೆಸ್ ಎನರ್ಜಿ ಏನಿದೆ ಅದು ಬಾಡಿಲಿ ಫ್ಯಾಟ್ ಆಗಿ ಸ್ಟೋರ್ ಆಗುತ್ತೆ. ಸೊ ನೀವು ದಪ್ಪ ಆಗ್ತೀರಾ, ನಿಮ್ಮ ವೆಯ್ಟ್ ಇನ್ಕ್ರೀಸ್ ಆಗುತ್ತೆ. ನಿಮ್ಮ ವೆಯ್ಟ್ ಮೇಂಟೈನ್ ಮಾಡಬೇಕು ಅಂತ ಅಂದ್ರೆ ಈಗ ಎಷ್ಟಿದ್ದೀರಾ ಅಷ್ಟೇ ಇರ್ಬೇಕಂದ್ರೆ ನಿಮ್ಮ ಏನು ಡೈಲಿ ರಿಕ್ವೈರ್ಮೆಂಟ್ ಇದೆ ಅಷ್ಟು ಫುಡ್ ತಗೊಳ್ತಾ ಇರೋ ಅದೇ ವೆಯ್ಟ್ ಅಲ್ಲಿ ಇರ್ತೀರಾ. ಬಟ್ ಅದು ಹೇಗೆ, ನಾನು ನನ್ನ ಫ್ರೆಂಡು ಒಂದೇ ಊಟ ಮಾಡ್ತೀವಿ, ಬಟ್ ಅವ್ನು ಸಣ್ಣ ಇದ್ದಾನೆ, ನಾನು ದಪ್ಪ ಇದ್ದೀನಿ, ಅದು ಹೆಂಗೆ ಅಂದ್ರೆ ಬರೀ ಕ್ಯಾಲರಿ ಇಂಟೇಕ್ ಅಲ್ಲ, ನಿಮ್ಮ ಬಾಡಿ ಅದನ್ನ ಯಾವ ಯಾವ ತರ ಅಬ್ಸಾರ್ಬ್ ಮಾಡ್ಕೋತಾ ಇದೆ ಅನ್ನೋದ್ರ ಮೇಲೂ ಇದು ಮ್ಯಾಟರ್ ಆಗುತ್ತೆ. ನಿಮ್ಮ ಬಾಡಿಲಿದ್ದ ಎನ್ಸೈಮ್ ಲೆವೆಲ್ಸ್, ಬ್ಯಾಕ್ಟೀರಿಯಾ ಲೆವೆಲ್ಸ್ ಮತ್ತೆ ಅಬ್ಸಾರ್ಪ್ಷನ್ ರೇಟ್ ಏನಿದೆ ಇದೆಲ್ಲದ್ರ ಮೇಲೆ ನಿಮ್ಮ ಓವರ್ ಆಲ್ ವೆಯ್ಟ್ ಏನಿದೆ ಅದು ಡಿಸೈಡ್ ಆಗುತ್ತೆ. ಸೊ ಸಣ್ಣ ಆಗ್ಬೇಕು ಅಂತ ಅಂದ್ರೆ ಟೂ ತೌಸಂಡ್ ಫೈವ್ ಹಂಡ್ರೆಡ್ಗಿಂತ ಕಡಿಮೆ ತಗೊಳ್ಳಿ. ಕಡಿಮೆ ಅಂದ್ಬಿಟ್ಟು ತುಂಬಾ ಕಡಿಮೆ ಮಾಡೋಗಿಲ್ಲ. ಫಸ್ಟ್ ವೀಕ್ ನೀವೇನು ಡಯಟ್ ಮಾಡ್ತಾ ಇರ್ತೀರಾ ಅವಾಗ ಒಂದು four hundred five hundred calories ಕಡಿಮೆ ಮಾಡಿದ್ರೆ ಸಾಕು. Two thousand two thousand one hundred calories ರೇಂಜಲ್ಲಿ ನಿಮ್ಮ ಫುಡ್ ಇಂಟೇಕ್ ಇದ್ರೆ ಎವ್ರಿ ಡೇ ಸೊ ನೀವು ಗ್ರಾಜುವಲಿ ನೀವು ಸಣ್ಣ ಆಗ್ತಾ ಬರ್ತೀರಾ, ಅದು ಹೆಲ್ತಿ ವೇ. ನೀವು ಇದ್ರ ಫೈವ್ ಹಂಡ್ರೆಡ್ ಕ್ಯಾಲರೀಸ್ಗಿಂತ ಇನ್ನೂ ಜಾಸ್ತಿ ಕಡಿಮೆ ಮಾಡ್ಕೊಳ್ತಾ ಹೋದಷ್ಟು ಅದು ಹಾರ್ಮ್ಫುಲ್ ಬಾಡಿಗೆ. ಯಾಕೆಂದ್ರೆ ಇಲ್ಲಿವರೆಗೂ ಒಂಥರ ಫಂಕ್ಷನ್ ಮಾಡ್ತಾ ಇದೆ, ಸಡನ್ಲಿ ಅದಕ್ಕೆ ಎನರ್ಜಿ ಶಾರ್ಟೇಜ್ ಆದ್ರೆ ಅದು ಆ ಲೆವೆಲ್ಗೆ ಸೆಟ್ ಆಗೋಕೆ ಅದಕ್ಕೆ ಟೈಮ್ ಹಿಡಿಯುತ್ತೆ. So okay, two thousand five hundred calories ತಗೊಂಡ್ರೆ ಬಾಡಿ ವೆಯ್ಟ್ ಮೇಂಟೈನ್ ಆಗುತ್ತೆ. ಸೊ ಕ್ಯಾಲರೀಸ್ ಹೆಂಗ್ ಮೆಜರ್ ಮಾಡ್ತೀವಿ? ನೀವು ಏನೇ ಫುಡ್ ತಗೊಂಡ್ರು ನೀವು ಪರ್ಚೇಸ್ ಮಾಡಿದಾಗ ಅದರ ಏನು ಬಾಕ್ಸ್ ಇರುತ್ತೆ, ಅದರಲ್ಲಿ ನ್ಯೂಟ್ರಿಷನ್ ಫ್ಯಾಕ್ಟ್ಸ್ ಅಂತ ಇರುತ್ತೆ. ಎಕ್ಸಾಂಪಲ್, ಒಂದು ಕ್ಯಾಡ್ಬರೀಸ್ ಡೈರಿ ಮಿಲ್ಕ್ ತಗೊಂಡ್ರೆ hundred gram of dairy milk ಏನಿದೆ ಅದು ಎಷ್ಟು ಕ್ಯಾಲರೀಸ್ ಇದೆ ಅಂತ ಬರ್ದಿರುತ್ತೆ. ಸೊ ನೀವು ಎಷ್ಟು ತಿಂತಾ ಇದ್ದೀರಾ ಅದ್ರ ಮೇಲೆ ನಿಮ್ಗೆ ಗೊತ್ತಾಗುತ್ತೆ. ಸೊ ಲೇಬಲ್ ಇರೋದಕ್ಕಾಯ್ತು, ಲೇಬಲ್ ಇಲ್ದದ್ದು ಹೆಂಗೆ, ಆಪಲ್ ಹೆಂಗೆ ಹೇಳೋದು ಅಂತ ಗೂಗಲ್ ಸರ್ಚ್ ಮಾಡಿ ನಿಮ್ಗೆ ಗೊತ್ತಾಗುತ್ತೆ. ಒಂದು ಆವರೇಜ್ ಸೈಜ್ ಆಪಲ್ ಏನಿದೆ ಅದು ಒಂದು ಏಯ್ಟಿ ಕ್ಯಾಲರೀಸ್ ಇರುತ್ತೆ. ಒಂದು ಪೀಸ್ ಬ್ರೆಡ್ ಏನಿದೆ ಅದೊಂದು ಸೆವೆಂಟಿ ಟು ಏಯ್ಟಿ ಕ್ಯಾಲರೀಸ್ ಇರುತ್ತೆ. ಅದೊಂದು ಆಪಲ್ ಚಿಕ್ಕದು ತಗೊಂಡ್ರೆ ಫಿಫ್ಟಿ ಕ್ಯಾಲರೀಸ್ ಇರ್ಬೋದು. ಹಾಗೆ ನಿಮ್ಮ ಫುಡ್ ಸೈಜ್ ಮೇಲೆ ಮತ್ತೆ ನಿಮ್ಮ ಫುಡ್ ಎಷ್ಟು ಕ್ವಾಂಟಿಟಿಲಿ ತಗೋತಾ ಇದ್ದೀರಾ ಅದ್ರ ಮೇಲೆ ಕ್ಯಾಲರೀಸ್ ಡಿಸೈಡ್ ಆಗುತ್ತೆ. ಸೊ ಈಸಿಯಾಗಿ ನಿಮ್ಮ ನಿಮ್ಮ ಕ್ಯಾಲರೀಸ್ನ ಅಷ್ಟು ಅಕ್ಯುರೇಟ್ ಆಗಿ ಕೌಂಟ್ ಮಾಡಿ ಇಟ್ಕೋಬೇಕಂದ್ರೆ ಮೈ ಫಿಟ್ನೆಸ್ ಪಾಲ್ ಅಂತ ಒಂದು ಆ್ಯಪ್ ಇದೆ, ಅದನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮ್ಮ ಫುಡ್ ಏನಿದೆ ಅದನ್ನ ಅದ್ರಲ್ಲಿ ಎಂಟ್ರಿ ಮಾಡಿದ್ರೆ ಸಾಕು, ನೀವು ಎಷ್ಟು ಫುಡ್ ತಗೊಂಡ್ರಿ, ಎಷ್ಟು ನೀರು ಕುಡಿದ್ರಿ, ಎಷ್ಟು ಅವರ್ ಎಕ್ಸರ್ಸೈಸ್ ಮಾಡಿದ್ರಿ ಎಲ್ಲ ಹೇಳಿದ್ರೆ ನಿಮ್ಮ ಕ್ಯಾಲರೀಸ್ ನೀವೆಷ್ಟು ಇವತ್ತು ಇಂಟೇಕ್ ಆಗಿದೆ ನಿಮಗೆ ಅಂತ ಅದು ಹೇಳುತ್ತೆ. So two thousand five hundred calories okay, ಅದು ಯಾವುದರಿಂದ ಬಂದರೂ ಆಗುತ್ತಾ? ಟೂ ತೌಸಂಡ್ ಫೈವ್ ಹಂಡ್ರೆಡ್ ಕ್ಯಾಲರೀಸಿಗೆ ಆಗುವಷ್ಟು ಜಾಮೂನ್ ತಿಂದ್ಬಿಟ್ರೆ ಒಂದಿನಕ್ಕೆ ಅಷ್ಟು ಸಾಕಾ? ಅಲ್ಲ. ನಿಮ್ಮ ಕ್ಯಾಲರೀಸ್ ಏನಿದೆ ಅದು ಹೆಲ್ತಿ ಸೋರ್ಸಿಂದ ಬಂದಿರಬೇಕು, ನ್ಯಾಚುರಲ್ ಸೋರ್ಸಿಂದ ಬಂದಿರಬೇಕು. ಫ್ಯಾಕ್ಟ್ರಿಯಿಂದ ಕಡಿಮೆ, ಫಾರ್ಮರ್ಸಿಂದ ಜಾಸ್ತಿ. ಹಣ್ಣು, ತರಕಾರಿ, ವೆಜಿಟೇಬಲ್ಸ್, ಎಗ್, ಮೀಟ್ ಇದರಿಂದ ಏನು ಕ್ಯಾಲರೀಸ್ ಬರ್ತಾ ಇದೆ ಇದು ತುಂಬ ಒಳ್ಳೆ ಕ್ಯಾಲರೀಸ್. ಆದಷ್ಟು ನಿಮ್ಮ ಡಯಟಿಂದ ಶುಗರ್ ಮತ್ತು ರಿಫೈನ್ಡ್ ಆಯಿಲ್ನೆಲ್ಲ ಕಡಿಮೆ ಮಾಡಿ. ಹೆಲ್ತಿ ಫ್ಯಾಟ್ಸ್ ಏನಿದೆ ಕೊಕೊನಟ್ ಆಯಿಲ್, ಘೀ, ಬಟರ್ ಇದನ್ನೆಲ್ಲ ಯೂಸ್ ಮಾಡ್ಕೊಳ್ಳಿ. ನಿಮ್ಮ ಎನರ್ಜಿ ಎಕ್ಸ್ಪೆಂಡಿಚರ್ಲಿ ಟೆನ್ ಪರ್ಸೆಂಟ್ ಡೈಜೆಷನ್ಗೆ, ಟ್ವೆಂಟಿ ಪರ್ಸೆಂಟ್ ಆ್ಯಕ್ಟಿವಿಟೀಸ್ಗೆ, seventy percent B M R basal metabolic ರೇಟ್ಗೆ ಅಂತ ಹೇಳಿದೆ. So seventy percent B M R ಇರೋದ್ರಿಂದ ಸೊ ಸಣ್ಣ ಆಗೋಕೆ ಎಕ್ಸಸೈಸ್ ಮಾಡೋ ಬದಲು ಮೆಟಬಾಲಿಸಮ್ ಇನ್ಕ್ರೀಸ್ ಮಾಡ್ಕೊಂಡ್ರೆ ಆಗಲ್ವಾ ಅಂತ ಕೇಳ್ಬೋದು. ಹೌದು, ಅದು ಒಂದು ಬೆಸ್ಟ್ ಆಪ್ಷನ್, ಬಟ್ ಅಷ್ಟು ಈಸಿ ಅಲ್ಲ ಅದು. ಬಟ್ ಮಾಡೋಕ್ಕಾಗಲ್ಲ ಅಂತನೂ ಅಲ್ಲ, ಮಾಡ್ಬೋದು. ಸೊ ಮೆಟಬಾಲಿಸಮ್ ನೀವು ತಗೊಳ್ಳೋ ಫುಡ್ಸಿಂದ ಹೇಗೆ ಇನ್ಕ್ರೀಸ್ ಮಾಡ್ಕೊಳ್ಳೋದು ಅನ್ನೋದನ್ನ ಈ ಸೀರೀಸಲ್ಲಿ ಬರೋ ನೆಕ್ಸ್ಟ್ ವಿಡಿಯೋಲಿ ಹೇಳ್ತೀನಿ. ಈ ಸೀರೀಸಲ್ಲಿ ಇನ್ನು ಡಿಫ್ರೆಂಟ್ ಟೈಪ್ಸ್ ಆಫ್ ಡಯಟ್ ನಿಮ್ಗೆ ಯಾವ್ದು ಸೂಟ್ ಆಗುತ್ತೆ, ಅದು ಹೇಗೆ ಫಾಲೋ ಮಾಡೋದು ಅಂತ ಹೇಳ್ತೀನಿ. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಫಾಲೋ ಮಾಡ್ತಾ ಇರಿ.